ಈ ಒಂದು ಅತ್ಯಂತ ನೋವಿನ ಘಟನೆ ಇಲ್ಲಿ ನಡೆದಂಥ ಸಂದರ್ಭದಲ್ಲಿ ನನ್ನ ಪವಿತ್ರವಾದ ಯಾತ್ರೆಯಲ್ಲಿದೆ ನಿನ್ನೆ ತಾನೇ ಆ ಪವಿತ್ರ ಹಜ್ಜಾದ ಮುಗಿಸಿ ನಾನು ಮತ್ತೆ ಮಂಗಳೂರಿಗೆ ಊರಿಗೆ ಬಂದಿದ್ದೇನೆ ಅತ್ಯಂತ ನೋವಿನ ವಿಚಾರ ಬಹುಶಃ ಇವತ್ತು ಅಬ್ದುಲ್ ಅಮ್ಮನ್ ಅವರ ಕೊಲೆ ಮತ್ತು ಇವತ್ತು ಶಾಫಿ ಅವರ ಮೇಲಾದಂಥ ಹಲ್ಲೆ ಇವತ್ತು ಅದೊಂದು ಕೊಲೆ ಮಾತ್ರ ಅಲ್ಲ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿಯ ಒಂದು ವಿಶ್ವಾಸಭರತ ಮತ್ತು ಸೌಹಾರ್ದತ ಸಮಾಜಕ್ಕೆ ಕೊಟ್ಟು ದೊಡ್ಡ ಮೊಟ್ಟ ಕೂಡಲೇ ಇರೋದು ಯಾಕಂತ ಹೇಳಿದರೆ ಆ ಒಂದು ವಿಶ್ವಾಸಭರ್ತವಾಗಿ ಅವನು ಯುವಕ ಹೋದಾಗ ಅವನನ್ನು ಕರ್ಕೊಂಡು ಹೋಗಿ ಆ ರೀತಿ ಕೆಲಸ ಮಾಡಿಸಿ ಆ ಕೆಲಸ ಮಾಡಿಸಿ ಕೆಲಸ ಮಾಡಿದವರಿಗೆ ವೇತನ ಕೊಡೋದು ಧರ್ಮ ಅದೇ ಕೆಲಸ ಮಾಡಿಸಿ ಅವನನ್ನು ಆ ವೇತನ ಕೊಡೋ ಜಾಗದಲ್ಲಿ ಅವನ ಪ್ರಾಣನೆ ತೆಗೆಯುವುದು ಅತ್ಯಂತ ಹೇಯ ಮತ್ತು ಅತ್ಯಂತ ಎನಸರಾಗದಂಥ ಒಂದು ದೊಡ್ಡ ಮಟ್ಟದ ಹೇಡಿತನದ ಕೃತ್ಯ ಅದನ್ನು ಬಹುಶಃ ಈ ಸಮಾಜ ಸರ್ವ ಜನಾಂಗದವರು ಕೂಡ ಇವತ್ತು ಖಂಡಿಸಿದ್ದಾರೆ ಯಾವ ಸಮ ನಾಗರಿಕ ಸಮಾಜ ಮತ್ತು ಯಾವುದೇ ಧರ್ಮವು ಕೂಡ ಅದನ್ನು ಇವತ್ತು ಒಪ್ಪುವುದಿಲ್ಲ ಈ ಒಂದು ಇವತ್ತು ನಾನು ಪ್ರೀತಿ ಅವರನ್ನು ಗೌರವಪೂರ್ವಕವಾಗಿ ಅವರ ತಂದೆಯವರಿಗೆ ಅವರ ಕುಟುಂಬಸ್ಥರಿಗೆ ಬಂದ ಸಂದರ್ಭದಲ್ಲಿ ಈ ಊರಲ್ಲಿ ಎಲ್ಲ ಜಾತಿ ಧರ್ಮದವರು ನೆರೆ ಕರೆಯವರು ಬಹುಶಃ ಆ ಹಿಂದಿನ ಆ ಬಾಂಧವ್ಯ ಸಹೋದರತೆ ಏನಿತ್ಯಾ ಅದಕ್ಕೆ ಯಾವುದೇ ಧಕ್ಕೆ ರೀತಿಯಲ್ಲಿ ಆ ಗ್ರಾಮ ಬರಬೇಕೆಂದು ದೊಡ್ಡ ಮಟ್ಟದ ಒಂದು ಕನಸನ್ನು ಮತ್ತು ಆಶೆನ ಕಂಡಿದ್ದಾರೆ ಅದನ್ನು ಇವತ್ತು ಇದನ್ನು ಸರ್ವರು ಕೂಡ ಖಂಡಿಸಿದಂಥ ಕೃತ್ಯವಾಗಿದೆ ಇದರ ಬಗ್ಗೆ ಈಗಾಗಲೇ ಪೊಲೀಸ್ ಇಲಾಖೆ ಬಹುಶಃ ನಾನು ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿ ಪೊಲೀಸ್ ಕಮಿಷನರ್ ಸುಬ್ರೆಂಟ್ ಪೊಲೀಸ್ ಕರೆಸಿಕೊಂಡು ಮಾತಾಡಿ ಮನೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರ ಫೋನ್ ಮುಖಾಂತರ ಕೂಡ ಮಾತಾಡಿಕೊಂಡು ಯಾವ ರೀತಿ ಇವತ್ತು ನಡೀತದೆ ಏನು ಕ್ರಮ ತೆಗೆಕಬೇಕು ತಗೊಳ್ತಾ ಇದ್ದಾರೆ ಅದ್ರ ಜೊತೆಯಲ್ಲಿ ಹೆತ್ತವರ ಜೊತೆ ಕೂಡ ಮಾತಾಡಿಕೊಂಡು ಅವರ ಅಭಿಪ್ರಾಯ ಏನಿದೆ ಮನೆಯ ಯಾಕಂತ ಹೇಳಿದರೆ ಅಂತಿಮವಾಗಿ ಮನೆಯ ಅಭಿಪ್ರಾಯ ನಮಗೆ ಪ್ರಮುಖವಾದ ವಿಚಾರ ಇವತ್ತಾಗಿದೆ ಮನೆ ಅಭಿಪ್ರಾಯ ಕುರಿತು ತೆಕ್ಕೊಂಡು ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನು ಸರ್ಕಾರ ಖಂಡಿತವಾಗಿ ಇವತ್ತು ತೆಕ್ಕೊಳ್ತದೆ ಮತ್ತು ಇದಕ್ಕೆ ಆ ಮನೆಯವರಿಗೆ ನ್ಯಾಯ ಸಿಕ್ಕಲಿಕ್ಕೆ ಏನೆಲ್ಲ ಅವರ ಬೇಡಿಕೆ ಇದೆ ಮತ್ತು ಊರವರ ಬೇಡಿಕೆ ಏನಿದೆ ಮನೆಯವರ ಬೇಡಿಕೆ ಮತ್ತು ಈ ಊರವರ ಎಲ್ಲ ಜಾತಿ ಧರ್ಮದವರ ಮಸೀದಿ ಅಧ್ಯಕ್ಷರ ಸರ್ವಧರ್ಮದವರ ಬೇಡಿಕೆಯನ್ನು ಯಾರಾದರೂ ಹಿಂದೆ ಇದ್ದರೂ ಕೂಡ ಅದಕ್ಕೆ ಪ್ರಾರಂಭದಿಂದಲೂ ಕೊನೆಯ ತನಕ ಯಾರೆಲ್ಲ ಅದರಲ್ಲಿ ಇದ್ದಾರೆ ಸರ್ವರು ಕೂಡ ಪತ್ತೆ ಹಸಬೇಕು ಎಲ್ಲರಿಗೂ ಕೂಡ ಕಠಿಣವಾದ ಕ್ರಮ ಆಗಬೇಕು ಇನ್ನು ಮುಂದಕ್ಕೆ ಈ ರೀತಿಯ ಒಂದು ಪ್ರಯತ್ನ ಯಾರು ಮಾಡಬಾರ್ದು ಅಂಥ ಒಂದು ಕಠಿಣವಾದ ಕ್ರಮ ತೆಕ್ಕೊಳ್ಬೇಕೆಂದು ದೊಡ್ಡ ಮಟ್ಟದ ಆ ಬೇಡಿಕೆಯನ್ನು ಎಲ್ಲರೂ ಕೂಡ ಕೊಟ್ಟಿರ್ತಾರೆ ತಂದೆಯ ಪರವಾಗಿ ಕುಟುಂಬದ ಪರವಾಗಿ ಜಮಾತ್ ಕಮಿಟಿಯವರು ಸರ್ವಧರ್ಮದವರು ಹಿಂದೂ ಸೋದರು ಕ್ರಿಶ್ಚಿಯನ್ ಸೋದರು ಸರ್ವರು ಕೂಡ ಇದನ್ನೆಲ್ಲ ಕೂಡ ನಾವು ಚರ್ಚೆ ಮಾಡ್ತೇವೆ ಮತ್ತು ಸರ್ಕಾರಕ್ಕೆ ನಾನು ಇದರ ಬಗ್ಗೆ ಸೂಕ್ತವಾದೆಲ್ಲ ವಿವರ ನನಗೆ ಕೊಡ್ತೇನೆ ಸರ್ಕಾರವು ಕೂಡ ಕಠಿಣಕ್ಕೊಂದು ವಿಶ್ವಾಸ ನನಗಿದೆ ನೋಡಿ ಇದೆಲ್ಲ ಬಹಿರಂಗವಾಗಿ ಚರ್ಚೆ ಮಾಡೋದ್ರ ವಿಚಾರ ಅಲ್ಲ ಇದನ್ನೆಲ್ಲವೂ ಕೂಡ ಕುಟುಂಬದ ಜೊತೆ ಮನೆ ಮುಖ್ಯಮಂತ್ರಿ ಜೊತೆ ನಮ್ಮ ಉಸ್ತುವಾರಿ ಸಚಿವರು ಕೂತ್ಕೊಂಡು ಚರ್ಚೆ ಮಾಡಿ ಬಹುಶಃ ಇವತ್ತು ಅವರ ನೋವು ಏನಿದೆ ಆ ನೋವನ್ನು ಶಮನಗೊಳಿಸಲಿಕ್ಕೆ ಸರ್ಕಾರ ಎಲ್ಲ ರೀತಿಯಿಂದ ತಮ್ಮ ಕೆಲಸ ಮಾಡ್ತದೆಂಬ ವಿಶ್ವಾಸ ನಾನೀಗ ಸ್ಪೀಕರ್ ಆಗಿದ್ದೇನೆ ನನಗೆ ಯಾವುದೇ ಪಕ್ಷ ಇಲ್ಲ ಸರಕಾರ ಮಾಡ ಸಂವಿಧಾನಬದ್ಧವಾದ ಸರ್ಕಾರ ಇವತ್ತು ಕೆಲಸ ಮಾಡ್ತದೆಂಬ ನನಗೆ ವಿಶ್ವಾಸ ಇದೆ ಇದರ ಬಗ್ಗೆ ನಾನು ಕೂಡ ಮಾತಾಡ್ತೇನೆ ಅದೇ ಈಗ ಅಂತಿಮವಾಗಿ ಮನೆಯವರ ಮನೆಯವರ ಬೇಡಿಕೆ ಇದರಲ್ಲಿ ಪ್ರಮುಖವಾದ ಒಂದು ವಿಚಾರ ಇದರಲ್ಲಿ ಮನೆಯವರ ಜೊತೆ ಕೂತ್ಕೊಂಡು ಮನೆಯವರ ಬೇಡಿಕೆ ಮತ್ತು ಅಪೇಕ್ಷೆ ಏನಿದೆ ಅಂತ ನೋಡಿಕೊಂಡು ಇದನ್ನು ಸಂಬಂಧಪಟ್ಟ ಇಲಾಖೆ ಚರ್ಚೆ ಮಾಡಿಕೊಂಡು ಗೃಹ ಸಚಿವರ ಜೊತೆ ಚರ್ಚೆ ಮಾಡಿಕೊಳ್ಳುವಂಥ ಕೆಲಸ ನಾನು ಮಾಡ್ತೇನೆ ಎಲ್ಲವೂ ಅದು ಯಾಕೆ ಪ್ರತಿಯೊಂದು ವಿಚಾರ ಕೂಡ ನಿಯಮಗಳು ಕಾನೂನೆಲ್ಲ ಕುಡಿಯುವ ವಿಚಾರಗಳು ಇದೆ ಏನೇ ಇದ್ರೂ ಕೂಡ ಆ ಮನೆಯವರಿಗೆ ಮತ್ತು ಊರವರಿಗೆ ವಿಶ್ವಾಸ ಬರುವಂಥ ಒಂದು ತನಿಖೆ ಮತ್ತು ಯಾರು ತಪ್ಪಿಸ್ತ ಮಾಡಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡುವಂಥ ಮುಖ್ಯ ಉದ್ದೇಶ ಇವತ್ತು ಆಗಿದೆ ಅದಕ್ಕೆ ಬಹುಶಃ ಆ ಮನೆಯವರ ಅಭಿಪ್ರಾಯ ಪಡೆದುಕೊಂಡು ಬಹುಶಃ ಇವತ್ತು ಸಂಬಂಧಪಟ್ಟ ಇಲಾಖೆ ಮತ್ತು ಗೃಹ ಸಚಿವರು ನಾನು ಮಾತಾಡ್ತೇನೆ ಇವತ್ತಿನ ಫಲಿತಾಂಶ ಏನಾಗಿದೆ ನೋಡಿ ಬಂದು ಅಂದಾಗ ನಾವು ನಾನು ಊರಲ್ಲಿ ಇರಲಿಲ್ಲ ಸಂಪೂರ್ಣವಾದ ರಿವ್ಯೂ ಮಾಡಬೇಕು ಏನಾಗಿದೆ ಯಾಕಾಗಿದೆ ಏನು ವಿಚಾರ ಆಗಿದೆ ಅಂತ ಹೇಳಿ ಹೊಸತಾಗಿ ಕಮಿಷನರ್ ಮತ್ತು ಎಸ್ ಪಿ ಅವರು ಬಂದಿದ್ದಾರೆ ನಾನು ಹಜ್ಜಾತೆ ಹೋಗೋ ಮುಂಚೆ ಅವರನ್ನು ಇಲ್ಲಿ ನೇಮಕ ಮಾಡಲಿಕ್ಕೆ ತೀರ್ಮಾನ ಆಗಿತ್ತು ಸೈನ್ ಆಗುವಾಗ ಡಿಲೇ ಆಗಿತ್ತು ಆ ಸಂದರ್ಭದಲ್ಲಿ ನಮ್ಮ ಒಂದು ಏನೆಲ್ಲ ಅನ್ಎಕ್ಸ್ಪೆಕ್ ಅನ್ಲಕ್ ಈ ಒಂದು ಘಟನೆ ಆಯಿತು ಯಾಕೆಂತ ಹೇಳಿದರೆ ಯಾವಾಗ ಸಾಮಾಜಿಕ ಜಾತದಲ್ಲಿ ಚಾಲೆಂಜ್ ಆಗ್ತಾರ ಯಾವಾಗ ದ್ವೇಷಭರ್ತವಾದ ಮಾತನ್ನಾಡ್ತಾರ ಆಗಲೇ ಕಟ್ಟುನಿಟ್ಟ ಕ್ರಮ ತೆಕ್ಕೊಳ್ಬೇಕಂತ ನಾವು ಇಂದಿನ ಕಮಿಷನ್ ಮತ್ತು ನಮ್ಮ ಎಸ್ ಪಿ ಎಸ್ ಪಿ ಎಸ್ ಪಿ ಅವರಿಗೆ ಖುದ್ದಾಗಿ ಸೂಚಿಸಿದ್ದೇವೆ ನನ್ನ ಮನೆ ಕರೆಸಿ ನಾನು ಆದೇಶ ಕೊಟ್ಟಿದ್ದೇನೆ ಅದು ಯಾವಾಗ ಅವ್ರದ್ದು ಸಾಧ್ಯ ಆಗಲಿಲ್ಲ ಇದನ್ನು ನಾನು ಹೋಗಿ ಬೆಂಗಳೂರಿನಲ್ಲಿ ನಮ್ಮ ಅಧಿಕಾರಿ ವರ್ಗದವರಿಗೆ ನಾನು ಡಿ ಜಿ ಪಿಗೆ ಮತ್ತು ಗೃಹ ಸಚಿವರಿಗೆ ಉಸ್ತುವಾರಿ ಮತ್ತು ಕೂತು ಚರ್ಚೆ ಮಾಡಿಕೊಂಡು ಮಂಗಳೂರಿನಿಗೆ ಆ್ಯಕ್ಟಿವ್ ಮಾತ್ರ ಅಲ್ಲ ನಮಗೆ ಪ್ರೊ ಇದ್ದಂಥ ಅಧಿಕಾರಿಗಳು ಬೇಕಾಗ್ತದೆ ಹೇಳಿಕೊಂಡು ಎಲ್ಲ ತೀರ್ಮಾನ ಎಲ್ಲ ಉಸ್ತುವಾರಿ ಸಚಿವರು ಪೊಲಿಟಿಕಲ್ ಸೆಕ್ರೆಟರಿ ಚರ್ಚೆ ಮಾಡಿಕೊಂಡು ನಾನು ಫ್ಲೈಟ್ ಹತ್ತಿ ಕೂಡ ಚರ್ಚೆ ಆಗಿತ್ತು ಆದೇಶ ಬರೋ ಒಂದೆರಡು ದಿವಸ ತಡವಾಯಿತು ಬರುವ ಮಧ್ಯದಲ್ಲಿ ಈ ಒಂದು ಘಟನೆ ಆದ ಅತ್ಯಂತ ಒಂದು ನೋವಿನ ಇವತ್ತು ನಮಗೆ ವಿಚಾರ ಇವತ್ತು ಆಗಿದೆ ಇದರ ಬಗ್ಗೆ ನಾನು ಗಂಭೀರವಾಗಿ ಇವತ್ತು ನಾನು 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 ಅದಕ್ಕೆ ಡಿಸ್ಕಸ್ ಮುಂದಿನ ಆಡಳಿತ ಪೊಲೀಸ್ ಇಲಾಖೆ ವೈಫಲ್ಯ ಏನಾದರೂ ಹೇಳಿದೆ ನಮಗೆ ನಮಗೆ ಆ್ಯಕ್ಟಿವ್ ಮಾತ್ರ ಅಲ್ಲ ಪ್ರೊ ನಮ್ಮ ಜಿಲ್ಲೆಗೆ ಪ್ರೊ ಆಕ್ಟಿವ್ ಆಗಬೇಕು ಇದರ ಬಗ್ಗೆ ಕೂಡ ಇವತ್ತು ರಿವ್ಯೂ ಆಗಿದೆ ಆ ಇದರಲ್ಲಿ ಅದಕ್ಕಾಗಿ ಇವತ್ತು ಮನೆ ಉತ್ಸವ ಸಚಿವರು ಇವರು ನಮ್ಮ ಕಾನೂನು ರೀತಿಯಲ್ಲಿ ಎ ಜಿ ಅಡ್ವೊಕೇಟ್ ಜನರಲ್ ಕೂಡ ಇವತ್ತು ಮಾತಾಡಿದ್ದಾರೆ ಯಾಕೆ ಆಗಿದೆ ಒಂದೊಂದು ಕೇಸ್ ಒಂದೊಂದು ಟೈಪಲ್ಲಿ ಇರ್ತದೆ ಅದರಲ್ಲಿ ಇಪ್ಪತ್ತು ಜನರಲ್ಲಿ ಬರೀ ಐದು ಜನರಿಗೆ ಮಾತ್ರ ಇವತ್ತು ಆಗಿರುವಂಥದ್ದು ಯಾವುದು ಯಾವ ರೀತಿ ಆಗಿದೆ ಏನಾಗಿದೆ ಅಂತ ಹೇಳಿಕೊಂಡು ಕೂಡ ಇವತ್ತು ಅದನ್ನು ನೋಡ್ತಾ ಇದ್ದಾರೆ ಒಟ್ಟಾರೆ ನಮ್ಮದೇನಿದೆ ಯಾರೇ ಕೂಡ ಇವತ್ತು ಈ ಕೊಲೆಯಲ್ಲಿ ಮತ್ತು ಹಲ್ಲೆಯಲ್ಲಿ ಯಾರೆಲ್ಲ ಆರೋಪಿಗಳು ಭಾಗಿಯಾಗ್ತಾರ ಅವರಿಗೆ ಕಠಿಣವಾದ ಶಿಕ್ಷ ಕ್ರಮತೆ ಶಿಕ್ಷೆ ಆಗಲಿಕ್ಕೆ ಮತ್ತು ಅವರಿಗೆ ಕಠಿಣ ಕಮತೆ ಕೊಳ್ಳಿಕ್ಕೆ ಏನೆಲ್ಲ ನಿಯಮ ಮತ್ತು ಕಾನೂನು ಏನೆಲ್ಲ ಇವತ್ತು ಅಧಿಕಾರಿಗಳು ಇವತ್ತು ಮಾಡ್ಬೋದು ಮಾಡ ಸೂಚಿಸ್ತೇವೆ ಅದು ಆ ಜಾತಿ ಈ ಜಾತಿ ಈ ಧರ್ಮ ಆ ಧರ್ಮ ಇಲ್ಲ ಕೊಲ್ಲಿಕ್ಕೆ ಯಾರನ್ನು ಯಾರಿಗೆ ಕೂಡ ಪರ್ಮಿಷನ್ ಇಲ್ಲ ಯಾರ ಪ್ರಾಣವನ್ನು ತೆಗಲಿಕ್ಕೆ ಯಾರಿಗೆ ಕೂಡ ಅಧಿಕಾರ ಸ್ಪಷ್ಟವಾಗಿ ಇವತ್ತು ಇಲ್ಲ ಸೊ ಯಾರೇ ಆ ರೀತಿಯ ಒಂದು ಕೆಲಸಕ್ಕೆ ಮುಂದೆ ಬಂದರೆ ಕಠಿಣವಾಗಿ ಕಮಾಂಡ್ ತೆಕೊಳ್ಲಾಗು ತಗೊಳ್ಬೇಕು ಅದಕ್ಕೆ ಬೇಕಾಗುವಂಥ ಒಂದು ವಿಚಾರನ ಕುಟುಂಬ ಜೊತೆ ನಮಗೆ ಮಾತಾ ನಾವು ತೀರ್ಮಾನ ನಾವು ತೆಕೊಳ್ತೀವಿ ಗೊತ್ತಿಲ್ಲಲ್ಲ ಅದನ್ನು ನಾನು ರಿವ್ಯೂ ಮಾಡಿದ್ದೇನೆ ಈಗ ಹೊಸ ಹಾಕಿ ಬಂದಿದ್ದಾರೆ ಅದು ರಿವ್ಯೂ ಮಾಡ್ತಿದ್ದಾರೆ ಏನಾಗಿದೆ ನನಗೆ ಗೊತ್ತ ಯಾಕೆಂದ್ರೆ ನಾವು ಎ ಪಿ ಪಿ ಅಲ್ಲ ಇದರಲ್ಲಿ ಮತ್ತು ನಾನು ಸಂಪೂರ್ಣವಾಗಿ ಹೇಳಲಿಕ್ಕೆ ನಾವು ರಾಜಕೀಯ ವ್ಯಕ್ತಿಯು ಕೂಡ ಹೇಳಲಿಕ್ಕೆ ಇದರಲ್ಲಿ ಆ ಕಡೆಗೆ ಆರೋಪ ಮಾಡಲಿಕ್ಕೆ ನನಗೆ ಆಗೋದು ಕೂಡ ಇಲ್ಲ ನಾನು ಬರುವಂತೆಲ್ಲ ಆರೋಪಗಳು ನುಂಗಿ ಸಮಾಧಾನದ ಕೂತ್ಕೊಳ್ಳುವಂಥ ಒಂದು ಸಂವಿಧಾನದ ಸೀಟಲ್ಲಿ ನಾನು ಇದ್ದೇನೆ ಸ್ಪೀಕರ್ ಮೀನ್ಸ್ ನಾಟ್ ಟು ಸ್ಪೀಕ್ ಮೇಕ್ ಅದರ್ ಸ್ಪೀಕ್ ಸನ್ಮಾರ್ಗ ನ್ಯೂಸ್ ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು ನಿಮ್ಮ ಮನೆಯವರಲ್ಲೂ ಹೇಳಬೇಕು ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನು ಹೆಕ್ಕಿ ಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು ನೀವು ಶಕ್ತಿಯನ್ನು ಕೊಡಿ ನಾವು ಸತ್ಯವನ್ನು ಕೊಡ್ತೇವೆ ಥ್ಯಾಂಕ್ ಯು